ಕರ್ನಾಟಕ ರಾಜ್ಯದ ಹಾಗೂ ಶಿಡ್ಲಘಟ್ಟ ಕ್ಷೇತ್ರದ ಸಮಸ್ತ ಜನತೆಗೆ ಮತ್ತು ನಾಡಿನ ಸಮಸ್ತ ರೈತ ಬಾಂಧವರಿಗೆ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳು ಕೋರುವವರು ಎಚ್ ಆರ್ ಸಂದೀಪ್ ರೆಡ್ಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಯುವ ನಾಯಕರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಶ್ರೀರಾಮನವಮಿಯ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು. ಹಾಗೂ ನಾವು ಯಾವಾಗಲೂ ಏನು ಕಲಿಬೇಕಾಗಿದೆ ರಾಮನಿಂದ ಅಂತಂದ ಬಂದಾಗ ಅವರ ಆದರ್ಶನ ಕಲಿಬೇಕು, ಅವ್ರು ಹೆಂಗ್ ನಡ್ಕೊಂಡ್ರು ಅನ್ನೋದನ್ನ ಕಲಿಬೇಕು ಅಂತ ಹೇಳ್ತಾ, ನಮ್ಮ ಚೀಮಂಗ್ಲ ಕ್ಷೇತ್ರದ ನಮ್ಮ ಕೋದಂಡ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿ ಕಾರ್ಯಕ್ರಮ ಒಂದಿದೆ. ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಆಹ್ವಾನ ಕೊಟ್ಟಿದ್ರು. ಬಟ್ ನನ್ನ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕಂದ್ರೆ ನನ್ನದೇ ಆದ ಕೆಲವು ಆ, ಕಾರ್ಯದಲ್ಲಿ ನಾನು ತೊಡಗಿದ್ದೀನಿ. ಎಲ್ಲೋ ಯಾವುದೋ ಒಂದು ಅರ್ಜೆಂಟ್ ವಿಷಯದಲ್ಲಿ ಬರೋಕ್ಕಾಗ್ತಾ ಇಲ್ಲ. ಬಟ್ ಆದರೆ ನಮ್ಮ ಕ್ಷೇತ್ರದ ಜನ, ನಮ್ಮ ಕ್ಷೇತ್ರದ ಒಂದು ಆ, ಏನು ಫಂಕ್ಷನ್ ನಡೀತಾ ಇದೆ, ಆ, ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಹಾಗೂ ನಮ್ಮ ಕ್ಷೇತ್ರಕ್ಕೆ ನಾನು ಆ, ಏನು ನನ್ನ ಟೈಮ್ ಕೊಡಬೇಕು ಅಂತಿದೆ ಕೊಡ್ತಾನೆ ಇದ್ದೀನಿ. ಬಟ್ ಈ ಸಲ ಪ್ಲ್ಯಾನ್ ಆಗಿತ್ತು, ಬಟ್ ಲಾಸ್ಟ್.